ನಮಸ್ಕಾರ. ನಮ್ಮ ದೇಶದಲ್ಲಿ 28 ರಾಜ್ಯಗಳು ಮತ್ತು 8 ಯೂನಿಯನ್ ಟೆರಿಟರಿಗಳು ಇವೆ. ಅದನ್ನು ನೆನಪಿಟ್ಕೊಳ್ಳೋದು ಹಂಗೆ? ನನ್ನ ಹತ್ರ ಒಂದು ಉಪಾಯ ಇದೆ. ನಮ್ಮ ದೇಶದಲ್ಲಿ ಹಲವಾರು ದೋಹೆಗಳು ಇದೆ. ಅದರಲ್ಲಿ ತುಳಸೀದಾಸರ ಒಂದು ದೋಹೆಯಲ್ಲಿ ನಮ್ಮ ಇಡೀ ದೇಶದ ಎಲ್ಲಾ ರಾಜ್ಯಗಳ ಹೆಸರು ಅಡಗಿಕೊಂಡಿದೆ. ಆ ದೋಹೆ ಏನಂದ್ರೆ, ರಾಮನಾಮ ಜಪತೆ ಅತ್ರಿ ಮತಗುಸಿಯಾವೋ, ಪಂಕ ಮೇ ಉಗೋ ಹಮಿ ಅಹಿ ಕೆ ಛಬಿಜಾವೋ ಅಂತ. ಇವಾಗ ನೋಡಿ, ರಾಮನಾಮ ಜಪತೆ ಅತ್ರಿ ಮತಗುಸಿಯಾವೋ, ಪಂಕ ಮೇ ಉಗೋ ಹಮಿ ಅಹಿ ಕೆ ಛಬಿಜಾವೋ. ಇವಾಗ 28 ರಾಜ್ಯಗಳನ್ನು ನೋಡೋಣ. ರ ರಾಜಸ್ಥಾನ, ಮ ಮಣಿಪುರ, ನ ನಾಗಾಲ್ಯಾಂಡ್, ಮ ಮಹಾರಾಷ್ಟ್ರ, ಜ ಜಮ್ಮು ಅಂಡ್ ಕಾಶ್ಮೀರ್. ಜಮ್ಮು ಅಂಡ್ ಕಾಶ್ಮೀರ ಇವಾಗ ಯೂನಿಯನ್ ಟೆರಿಟರಿ ಆಗಿದೆ. ಪ ಪಶ್ಚಿಮ ಬಂಗಾಳ, ತೆ ತೆಲಂಗಾಣ, ಅ ಅಸ್ಸಾಂ, ತ್ರಿ ತ್ರಿಪುರ, ಮ ಮಧ್ಯಪ್ರದೇಶ್, ಥ ತಮಿಳುನಾಡು, ಗು ಗುಜರಾತ್, ಸಿ ಸಿಕ್ಕಿಂ, ಅ ಆಂಧ್ರ ಪ್ರದೇಶ್, ಉ ಉತ್ತರ ಪ್ರದೇಶ್, ಪ ಪಂಜಾಬ್, ಕ ಕರ್ನಾಟಕ, ಮೆ ಮೇಘಾಲಯ, ಉ ಉತ್ತರಾಖಂಡ್, ಗೋ ಗೋವಾ, ಹ ಹರಿಯಾಣ, ಮಿ ಮಿಜೋರಾಂ, ಅ ಅರುಣಾಚಲ್ ಪ್ರದೇಶ್, ಹಿ ಹಿಮಾಚಲ್ ಪ್ರದೇಶ್, ಕೆ ಕೇರಳ, ಛ ಛತ್ತೀಸ್ಗಢ, ಭಿ ಬಿಹಾರ್, ಝ ಜಾರ್ಖಂಡ್, ಓ ಒಡಿಶಾ. ಹೀಗೆ ಒಂದು ದೋಹೆಯಲ್ಲಿ ನಮ್ಮ ಇಡೀ ದೇಶದ ಎಲ್ಲಾ ರಾಜ್ಯಗಳು ಇವೆ. ಈ ತರ ಒಂದು ದೋಹೆಯನ್ನು ನೆನಪಿಟ್ಕೊಂಡು ನಮ್ಮ ಎಲ್ಲಾ ರಾಜ್ಯಗಳನ್ನು ನೆನಪಿಟ್ಕೊಳ್ಬೋದು. ನಮಸ್ಕಾರ.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.